Audio Jungle.
ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜು ಅರಸು ಅವರ ಚಿಂತನೆಗಳು, ಆಶಯಗಳು ಇಂದಿಗೂ ಎಲ್ಲರಿಗೂ ಮಾದರಿಯಾಗಿದೆ. ಹಿಂದುಳಿದ ವರ್ಗಗಳ ಉದ್ಧಾರಕ್ಕಾಗಿ ಜಾರಿಗೆ ತಂದಂತಹ ಹಲವು ಯೋಜನೆಗಳು ಹಿಂದುಳಿದ ವರ್ಗಗಳು ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ಬರಲು ನೆರವಾಗಿದೆ ಎಂದು ತಹಸೀಲ್ದಾರ್ ಮನೀಷಾ ಮಹೇಶ್ ಎಸ್ ಪತ್ರಿ ಅವರು ಹೇಳಿದ್ದಾರೆ. ಪಟ್ಟಣದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ದೇವರಾಜ ಅರಸು ಭವನದಲ್ಲಿ ಜಿಲ್ಲಾಡಳಿತ, ತಾಲೂಕು ಪಂಚಾಯಿತಿ, ಪುರಸಭೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವತಿಯಿಂದ ಬುಧವಾರ ಏರ್ಪಡಿಸಿದ್ದ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜು ಅರಸು ಅವರ 110ನೇ ಜನ್ಮ ದಿನಾಚರಣೆಯ ಸಮಾರಂಭದಲ್ಲಿ ಅವರು ಮಾತನಾಡಿದ್ದಾರೆ. ಬಡವರ ಬದುಕಿನಲ್ಲಿ ಹೊಸ ಭರವಸೆ ತಂದುಕೊಟ್ಟ ಡಿ ದೇವರಾಜು ಅರಸು ಕರ್ನಾಟಕದಲ್ಲಿ ಆರ್ಥಿಕ, ಸಾಮಾಜಿಕ ಆಂದೋಲನದ ಮೂಲಕ ಹಲವಾರು ಜನಹಿತ ಯೋಜನೆಗಳನ್ನು ಅನುಷ್ಠಾನಗೊಳಿಸುವುದರಲ್ಲಿ ಯಶಸ್ಸು ಸಾಧಿಸಿದವರು. ದೇವರಾಜ ಅರಸು ತಮ್ಮ 4 ದಶಕಗಳ ಸಾರ್ವಜನಿಕ ಜೀವನದಲ್ಲಿ 8 ವರ್ಷಗಳ ಕಾಲ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಅಧಿಕಾರ ನಡೆಸಿ ನವ ಸಮಾಜ ನಿರ್ಮಾಣಕ್ಕಾಗಿ ಭದ್ರ ಬುನಾದಿಯನ್ನ ಹಾಕಿಕೊಟ್ಟು ದಾರಿಯನ್ನ ಮಾಡಿ ತೋರಿಸಿದವರು ಎಂದು ಹೇಳಿದ್ದಾರೆ. ಪ್ರಧಾನ ಭಾಷಣಕಾರ ಕೆಎಂ ನಯಾಜ್ ಅಹ್ಮದ್ ಮಾತನಾಡಿ, ಈ ದೇಶದ ಹಿಂದುಳಿದ ವರ್ಗಗಳ ದಲಿತರ, ಬಡವರ ಮನಸ್ಸಿನಲ್ಲಿ ಎಂದೆಂದಿಗೂ ಚಿರಸ್ಥಾಯಿಯಾಗಿರುತ್ತಾರೆ. ಅಸಾಧ್ಯವಾದ ಸಾಧನೆಗಳನ್ನ ಮೌನವಾಗಿ ಮಾಡಿ ತೋರಿಸಿದ ಅವರನ್ನ ಮೌನ ಕ್ರಾಂತಿಯ ಹರಿಕಾರ ಎಂದು ಹೇಳಿದ್ದಾರೆ. 2024-25ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿ ಹಾಗೂ ಸ್ನಾತಕೋತ್ತರ ಪದವಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಬಿಸಿಎಂ ಸಮುದಾಯಕ್ಕೆ ಸೇರಿದ ವಿದ್ಯಾರ್ಥಿಗಳನ್ನು ಗುರುತಿಸಿ ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಇಒ ರಮೇಶ, ವಿಸ್ತರಣಾಧಿಕಾರಿಗಳಾದ R Shivappa, BEO Venkateshappa, R Hanumanthareddy, Somashekhara Reddy, Shivappa ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಒತ್ತು ಕೊಟ್ಟಿದ್ದು ಅಂದ್ರೆ ಎಜುಕೇಶನ್ ಸಿಸ್ಟಮ್. ಇವತ್ತು ನಾವಿವತ್ತು BCM ಇಲಾಖೆಯಲ್ಲಿ ಇವತ್ತು ಅವ್ರನ್ನ ನೆನಪಿಸ್ಕೊಂಡು ಅವರ ಜನ್ಮ ದಿನಾಚರಣೆ ನಾವು ಆಚರಿಸ್ತೀವಿ ಅಂತಂದ್ರೆ ಅವರು ಕೊಡುಗೆ ಎಜುಕೇಶನ್ ಸಿಸ್ಟಮ್ ಅಷ್ಟೇ ಇತ್ತು. ಯಾಕಂದ್ರೆ ಅವ್ರು ಬಂದಿದ್ದು ಬ್ಯಾಕ್ವರ್ಡ್ ಕಮ್ಯುನಿಟಿಯಿಂದನೇ. ಸೊ ಅವ್ರೇನ್ ಮಾಡಿದ್ರು ಅಂತಂದ್ರೆ, ನಯಾಜ್ ಅವರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಅದನ್ನ, ಅವರು ಮೈನಾರಿಟೀಸ್ ಮತ್ತೆ ಬ್ಯಾಕ್ವರ್ಡ್ ಕಮ್ಯುನಿಟಿ ಹಾಸ್ಟೆಲ್ಸ್ ಏನಿದೆ ಅದಕ್ಕೆ ಅವರು ಫೌಂಡೇಶನ್, ಅಡಿಗಲ್ಲು ಫೌಂಡೇಶನ್ನೇ ಅವರು. ಸೊ ಅವ್ರು ಇಲ್ಲ ಅಂದಿದ್ರೆ ಇವತ್ತು ಇಷ್ಟೆಲ್ಲ ಮೈನಾರಿಟಿ ಹಾಸ್ಟೆಲ್ಸ್ ಆಗಿರ್ಬೋದು ಅಥವಾ BCM ಇಲಾಖೆಗೆ ಸಂಬಂಧಪಟ್ಟಿರುವಂತಹ ಹಾಸ್ಟೆಲ್ಸ್ ಆಗಿರಬಹುದು, ಯಾವುದು ಕೂಡ ಬರ್ತಾನೆ ಇರಲಿಲ್ಲ. ಜೊತೆಗೆ ಬೋರ್ಡ್ಸ್ ಮತ್ತೆ ಕಾರ್ಪೊರೇಷನ್ಸ್ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ಡಿಪಾರ್ಟ್ಮೆಂಟ್ಸ್, ಬ್ಯಾಕ್ವರ್ಡ್ ಕಮ್ಯುನಿಟಿ ಡಿಪಾರ್ಟ್ಮೆಂಟ್ಸ್ ಏನಿದ್ದಾವೆ ಅದು ಕೂಡ ಸ್ಥಾಪನೆ ಆಗಿದ್ದು ಅವರ ಒಂದು ಅವಧಿನಲ್ಲೇನೆ. ಅದಕ್ಕೋಸ್ಕರ ಈಗ ನಾವು ಇವತ್ತಿನ ಕಾಲಘಟ್ಟದಲ್ಲಿ ನಾವೇನ್ ಮಾಡ್ಬೇಕು?
ಆ ಮೀಸಲಾತಿ ಕೋಟಾದಲ್ಲಿ ಬಂದಿರುವಂಥವರೇ ನಾವೆಲ್ಲ ಕೂಡ. ನಿಜವಾಗ್ಲೂ ಒಂದು ರೀತಿಯಲ್ಲಿ ಬೇಸರ ಆಗುತ್ತೆ.
ಜಾತಿಯನ್ನ ಪೋಷಿಸುವಂತ ಸಮಾಜ ಜಾತ್ಯತೀತ ತತ್ವಗಳನ್ನ ಯಾವತ್ತೂ ಒಪ್ಕೊಳ್ಳಲ್ಲ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದು ಜಾತಿ ವ್ಯವಸ್ಥೆಯನ್ನ ಪೋಷಿಸುವಂತ ಸಮಾಜ ಇದೆಯಲ್ಲ, ಜಾತ್ಯತೀತ ವ್ಯವಸ್ಥೆಯನ್ನ ಪೋಷಿಸೋದಿಲ್ಲ, ಒಪ್ಕೊಳ್ಳೋದು ಇಲ್ಲ. ದೇವರಿದ್ದಾನೆ ಅಂತ ಹೇಳಿ ನಾನೇನಾದ್ರೂ ಗಂಟೆ ಗಂಟೆ ಭಾಷಣ ಮಾಡಿದ್ರೆ ಭಯ ಭಕ್ತಿಯಿಂದ ನನ್ನ ಮಾತುಗಳನ್ನ ಕೇಳಿ ಆನಂದ ಪರವಶರಾಗುವಂತ ಜನ ಜಾಸ್ತಿ ಇರ್ತಾರೆ. ದೇವರಿಲ್ಲ ಅಂತ ಹೇಳಿದ್ರೆ ಕಲ್ಲುಗಳು ತಗೊಂಡು ಹೊಡೆಯೋರೇ ಜಾಸ್ತಿ ಇರ್ತಾರೆ. ಜಾತಿ ಇದೆ ಅಂತ ಹೇಳಿದಾಗ ಚಪ್ಪಾಳೆ ಹೊಡೆಯೋರು ಜಾಸ್ತಿ ಇರ್ತಾರೆ. ಜಾತಿ ಇಲ್ಲ ಕಣಯ್ಯ ಅಂತ ಹೇಳಿದಾಗ ನನ್ನನ್ನು ಬೈಯುವಂಥವರೇ ಜಾಸ್ತಿ ಇರ್ತಾರೆ. ನೋಡಿ, ಒಂದೊಂದು ಜಾತಿಗೆ ಒಬ್ಬೊಬ್ಬ ಜಾತಿ ನಾಯಕರಿದ್ದಾರೆ. ಆ ಜಾತಿ ನಾಯಕರ ಹೆಸರುಗಳಲ್ಲಿ ನಡೆಯುವಂಥ ಆ ಜಯಂತಿಗಳು, ಕಾರ್ಯಕ್ರಮಗಳು ನಮ್ಗೆ ಅದ್ದೂರಿ ಕಾರ್ಯಕ್ರಮಗಳು. ಆದರೆ ಕರ್ನಾಟಕದ ನೂರಾರು ಹಿಂದುಳಿದ ವರ್ಗಗಳ ಜಾತಿಗಳಿಗೆ ಸಂವಿಧಾನದ ಅಡಿಯಲ್ಲಿ ಸೌಲಭ್ಯಗಳನ್ನು ಕೊಟ್ಟಂತ ಅರಸು ಅವರು ನಮಗೆ ಇವತ್ತು ಬೇಕಾಗಿಲ್ಲ. ಇದೊಂದು ಇಲಾಖೆ ಕಾರ್ಯಕ್ರಮ, ಒಂದಿಷ್ಟು ಜನ ಸೇರ್ಕೊಂಡು ಮಾಡುವಂತ ಕಾರ್ಯಕ್ರಮ. ಸೊ ನಾನು ಅದಕ್ಕೆ ಹೇಳೋದು, ಜಾತಿಗೆ ಕೊಟ್ಟ ಪ್ರಾಮುಖ್ಯತೆ ನಾವು ಜಾತ್ಯತೀತ ತತ್ವ ಮತ್ತು ಮೌಲ್ಯಗಳಿಗೆ ಯಾವತ್ತೂ ಕೊಡುವಂತ ವ್ಯವಸ್ಥೆ ನಮ್ಮದಿಲ್ಲ, ನಾವು ಒಪ್ಕೊಳ್ಳೋದಿಲ್ಲ ನಾವು. ಹಾಗಾಗಿ ಅರಸು ಅವ್ರ ಜಾತಿನೇ ಇಲ್ಲ. ಬಹುಶಃ ನಿಮ್ಗೆ ನೆನಪಿರ್ಲಿ, ಅವರೆಲ್ಲ ಅವ್ರ ಜಾತಿ ಇದೆಯಲ್ಲ, ಅರಸು ಜಾತಿ ಇದೆಯಲ್ಲ, ಅದು ಆ ಸಮುದಾಯ ಎಲ್ಲ ಸೇರಿದ್ರೆ ಒಂದು 50-60 ಜನ ಅಷ್ಟೇ ಇರೋದು ಇಡೀ ಕರ್ನಾಟಕದಲ್ಲಿ. ಆ ಸಮುದಾಯ.